ಹಣವಂತ ಹೊಳೆಯಂತೆ ಹರಿದು ಬರುತ್ತಿರುವ ಹಣಕ್ಕೆ ಹಮ್ಮೀರ ನಾನು. ಹೊಳೆಯುವ ಹೆಣ್ಣು ಮಕ್ಕಳ ಪಾಲಿಗೆ ಪ್ರೇಮದ ಕುಮಾರ. ಇನ್ನು ನಾನು ಕಣ್ಣಿಟ್ಟ ಹೆಣ್ಣುಗಳನ್ನು ಬಿಟ್ಟು ಕೆಟ್ಟವನಲ್ಲ ಈ ಶ್ರೀಮಂತ. ಅಂದಾಗ ನನ್ನ ಕಣ್ಣ ಮುಂದೆ ಮಿಂಚಿ ಮರೆಯಾಗುತ್ತಿರುವ ನಗ್ನ ನೇತ್ರಗಳಿಗೆ ಸೊಕ್ಕ ಸುಂದರಿ ಗಂಗಾ, ನಿನ್ನನ್ನು ನೋಡಿದ ಕ್ಷಣದಿಂದ ಈ ಶ್ರೀಮಂತನ ಮೈ ಮನಸ್ಸು ಚಂಚಲವಾಗಿ ಇಂಚಿಂಚಿನಲ್ಲೂ ನಿನ್ನ ದೇಹದ ಸುಖಕ್ಕಾಗಿ ಹಂಬಲಿಸಿ ಆತುರಿಯುತ್ತಿದೆ ನನ್ನ ಮನಸ್ಸು. ಆತುರಿಯುವ ಈ ಜೀವಕ್ಕೆ ಹಾಲುಣಿಸುವ, ಅದಕ್ಕಾಗಿ ನೀ ಬರುವ ದಾರಿಗೆ ಪ್ರೇಮದ ದೊರೆಯಾಗಿ ಅರಿಸಿ ನಿಂತಿರುವನು ಈ ನಿನ್ನ ಅರಸ. ನಿಲ್ಲು ಗಂಗಾ, ನಿಲ್ಲು. ಅವಸರದ ನಡಿಗೆಯನ್ನು ನಿಲ್ಲಿಸಿ ಈ ಅರಸನ ಮಾತುಗಳನ್ನು ಆಲಿಸು.
ಮತ್ತೊಬ್ಬ ಅರಸನ ಮಾತನ್ನ ಆಲಿಸುವಷ್ಟು ಸಮಯ ನನಗಿಲ್ಲ. ಯಾಕೆ ಅಂದ್ರೆ ಅರಮನೆಯಲ್ಲಿ ನನ್ನ ಅರಸ ನನ್ನ ದಾರಿಯಾಗಾಗಿ ಕಾಯ್ತಾ ಇದ್ದ. ದಾರಿ ಬಿಡು.
ನಿಲ್ಲು ಗಂಗಾ. ಆಸೆ ಪಟ್ಟು ಬಂದ ಈ ಶ್ರೀಮಂತನನ್ನು ಬಿಟ್ಟು ಬಡತನದ ಬೇಗುದಿಯಲ್ಲಿ ಬಿದ್ದ ಬಡವನನ್ನರಿಸಿ ಹೊರಟಿರುವೆಯಲ್ಲ, ನೀನಂತ ಮೂರ್ಖಳು.
ಪತಿಯ ಪರದೈವ ಎಂದು ನಂಬಿರುವ ಹೆಣ್ಣು ಕಣ ನಾನು. ಹಾಗಂತ ನಿಮ್ಮಂತವರಿಗೆಲ್ಲ ಸೆರಗ್ ಹಾಕಿ ಸುಖವನ್ನ ಕೊಡುವಂತ ಬಂಡ ಹೆಣ್ಣು ನಾನಲ್ಲ.
ಶರಗು.
ಕೇಳು ಪತಿವ್ರತೆ ಹೆಣ್ಣೆ, ನಿನ್ನ ಸೊರಗಿನ ನಾರಿಯರ ಕಥೆಯನ್ನ. ಮೈ ಮುಚ್ಚುವ ಬಟ್ಟೆಗಳನ್ನುಟ್ಟುಕೊಳ್ಳುವುದನ್ನು ಬಿಟ್ಟು ಮಂದಿ ನೋಡಲೆಂದು ಮರ್ಮಾಂಧರು ಕಾಣುವ ಹಾಗೆ ಬಟ್ಟೆಗಳನ್ನುಟ್ಟು ಬಳಕಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ನೋಡಿ ಸಾವುಕಾರ್ರೆ, ಮಂದಿ ಹೇಳ್ತಾರೆ ಅಂತ ಹಂದಿ ತಿನ್ನೋದಕ್ಕೆ ಸಾಧ್ಯವೇನು? ನಾನು ಅರ್ಧಂಬರ್ಧ ಬಟ್ಟೆಯನ್ನ ಹಾಕಿಕೊಂಡು ತಿರುಗಾಡುವಂತ ಆಂಗ್ಲ ದೇಶದ ಹೆಣ್ಣಲ್ಲ, ಭಾರತೀಯ ಸಂಸ್ಕೃತದಲ್ಲಿ ಬೆಳೆದಿರುವಂತ ನಾರಿ ನಾನು. ಸರಿಯಾದ ದಾರಿ.
ಸರಿಯಾಚೆ. ಈ ಪುರುಷನ ಸರಸದ ಸಮಯದಲ್ಲಿ ಸರಿಯಾಚೆ ಎಂಬ ಶಬ್ದ ನಿನ್ನಂತ ಸೌಂದರ್ಯವತಿಯ ಬಾಯಿಂದ ಬರುವುದು ಸರಿ ಕಾಣುವುದಿಲ್ಲ ಗಂಗಾ. ಈ ಸಂಜೆಯ ಸಮಯ ಜಾರಿ ಹೋಗುವುದಕ್ಕಿಂತ ಮುಂಚೆ ಬಿಗಿದಪ್ಪು ಬಾ ನನ್ನಲ್ಲೇ. ಒಲ್ಲದ ಮಾತಿನಿಂದ ಗುಲ್ಲೆಬ್ಬಿಸುವ ಮಾತುಗಳನ್ನು ಆಡಿದರೆ ಬಲಾತ್ಕಾರದ ಬಲ ಬೀಸಿ ನಿನ್ನ ಶೀಲವನ್ನು ಅನುಭವಿಸಿ ಪ್ರಾಣವನ್ನು ಪರಮಾತ್ಮನ ಪಾದಕ್ಕೆ ಕಳಿಸಿಕೊಡಬೇಕಾಗುತ್ತದೆ. ಎಚ್ಚರ!
ಎಚ್ಚರಿಕೆ ಮಾತನ್ನ ಹೇಳಿದ ಮಾತ್ರಕ್ಕೆ ಒಲಿದು ಬಂದು ನಿಮ್ಗೆ ಸೆರಗು ಹಾಕುವ ಹೆಣ್ಣಲ್ಲ ಕಣ ನಾನು. ನನ್ನನ್ನೇನು ಕೀಲು ತಪ್ಪಿದ ಚಕ್ಕಡಿ ಎಂದು ತಿಳಿದಿದ್ದೀಯೇನು? ಈ ಚಕ್ಕಡಿಯನ್ನ ಸವಾರಿ ಮಾಡಿ ದಣಿಸೋದಕ್ಕೆ ಅಂತಾನೆ ಗಂಡದೆ ಇರುವ ಗಂಡು ನನ್ನ ಗಂಡ ಅರ್ಜುನನಿದ್ದಾನೆ. ಅವರ ಮುಂದೆ ನೀನು ನನಗೆ ದ್ರೋಣಕ್ಕೆ ಸಮಾನ ಅಷ್ಟೇ.
ಎಲ್ಲ ಸೊಕ್ಕಿನ ಹೆಣ್ಣು, ಹದ್ದು ಮೀರಿ ಮಾತು ನೋಡುವ ನಿನ್ನಂತ ನಾರಿಯರನ್ನ ನೆಲೆಯೇ ಇಲ್ಲದಂತೆ ಮಾಡುವ ಧೀರ ನಾನು. ಗರ್ವ ತುಂಬಿದ ನಿಮ್ಮಂತ ಹೆಣ್ಣುಗಳು ಗಂಡನ ಧೈರ್ಯ ಬಳಸಿ ಪತಿವ್ರತೆ ಎಂಬ ದರ್ಪ ತೋರಿಸಲು ಬಂದ ಹೆಣ್ಣುಗಳ ಪತಿವ್ರತ ಧರ್ಮದ ಕುಂಕುಮವನ್ನು ಅಳಸಿ ಹಾಕಿ ರಂಡೆಯರನ್ನೋಗಿ ಮೂಡಿದ ಕಟುಕ ಖಳನಾಯಕ ನಾನ. ಸಮಯವನ್ನು ನೋಡಿ ಸಾಧಿಸಿ ನಿನ್ನ ಪತಿಯನ್ನು ಮೋಸದ ಮಾಯ ಜಾಲಕ್ಕೆ ಸಿಲುಕಿಸಿ ಪರಮಾತ್ಮನ ಪಾದಕ್ಕೆ ಕಳಿಸಿಕೊಡುವ ಕಾಲ ಸನಿಹದಲ್ಲಿದೆ. ಆವಾಗ ನೀನು ಗಂಡನನ್ನು ಕಳೆದುಕೊಂಡ ರಂಡೆ.
ಬೇಡ ಸಾವುಕಾರ್ರೆ,
ಸಮಾಜದ ಕಣ್ಣಿಗೆ ಮದುವೆಯಾಗಿ 3 ತಿಂಗಳಲ್ಲಿ ಪತಿಯನ್ನು ನುಂಗಿದ ಮುಂಡೆ.
ಬೇಡ ಸಾವುಕಾರ್ರೆ, ಬೇಡ. ಇಂಥ ಕೆಟ್ಟ ಮಾತುಗಳನ್ನು ಮಾತಾಡಿ ನನ್ನ ಮನಸ್ಸನ್ನು ನೋಯಿಸಬೇಡಿ. ದಯವಿಟ್ಟು ನಿಮಗೆ ಕೈ ಮುಗಿದು ಬೇಡಿಕೊಳ್ತೀನಿ, ಈ ನನ್ನ ಮಾಂಗಲ್ಯಕ್ಕೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡಬೇಡಿ.
ಗಂಗಾ, ಮೈಯಲ್ಲಿ ಶಕ್ತಿ ಇದೆ ಎಂದು ಊರ ಗೂಳಿಯ ಜೊತೆ ಗುದ್ದಾಡಲು ಹೋದರೆ ಗಾಯವಾಗುವುದು ಗೂಳಿಗಲ್ಲ, ನಿನ್ನ ಗಂಡ ಅರ್ಜುನನಿಗೆ. ಅದನ್ನರಿತು ನೀ ಹಠ ಮಾಡದೆ ನಾ ಹೇಳಿದ ಹಾಗೆ ಕೇಳಿದರೆ ಮುಂದೆ ಬರುವ ಕಷ್ಟಗಳೆಲ್ಲವೂ ದೂರವಾಗುವವು. ಏನಂತೀಯ?
ನೋಡಿ ಸಾವುಕಾರ್ರೆ, ಈ ನನ್ನ ಶೀಲ ಮಾನವನ್ನು ಬಿಟ್ಟು ನೀವು ನನ್ನ ಪ್ರಾಣ ಬೇಕಾದ್ರೂ ಕೇಳಿ ಕೊಡೋದಕ್ಕೆ ನಾನು ಸಿದ್ಧವಾಗಿದ್ದೇನೆ.
ಓಹೋ, ಈ ಹೆಣ್ಣು ಹೇರದ ತುಪ್ಪ ಇದ್ದ ಹಾಗೆ ಅಂದಾಗ ರತಿ ಮನ್ಮಥರೆಂಬ ಕುಲಿಮೆಯಲ್ಲಿ ಕಟ್ಟಿಗೆಯನ್ನಿಟ್ಟು ಕಾಯಿಸಿದಾಗ ಹೊರ ಹೊಮ್ಮಿ ಬರುತ್ತದೆ ಇದರ ಸುವಾಸನೆ. ಅಂದಾಗ ಇವಳನ್ನು ಅನುಭವಿಸುವುದು ಅಷ್ಟೊಂದು ಸುಲಭದ ಕೆಲಸವಲ್ಲ. ಸಿಕ್ಕ ಸಮಯವನ್ನು ಉಪಯೋಗಿಸಿಕೊಂಡು ಕುಣಿಸಿ ಬಿಡಬೇಕಷ್ಟೇ. ಹಾಗಂದ ನಿನ್ನ ಮಧುರ ಕಂಠದಿಂದ ಮೂಡಿ ಬರಲಿ ಒಂದು ಸುಮಧುರ ಗಾನ.
ಕವಿ ಕಾಳಿದಾಸನ ನನ್ನ ಶಾಕುಂತಲೆ, ನನ್ನ ಶಾಕುಂತಲೆ.
ಚೆಲುವೆ ಕೈ ಮಾಡಿ ಕರೆದಾಗ ಬೇಲೂರ ಬಾಲೆಯಾಗಿ ನೀ ಬರುವ ಹಾದಿಗೆ ನನ್ನ ಹೃದಯದ ಚೆಲುವೆ ಕೈ ಮಾಡಿ ಕರೆದಾಗ ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ನೀ ನಡೆದು ಬರಲು ಅಲ್ಲಿ ಜೊತೆಗೂಡಿ ಬರಲು, ನೀ ನಡೆದು ಬರಲು ಅಲ್ಲಿ ಜೊತೆಗೂಡಿ ಬರಲು, ಬೇಲೂರ ಬಾಲೆಯಾಗಿ ನೀ ನಡೆವ ಹಾದಿಗೆ ನನ್ನ ಹೃದಯದ ಚೆಲುವೆ ಮಾಡಿ ಕರೆದಾಗ ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಆ ಗಂಗಾ, ಯಾರು ಬಂದರಂತೆ ಕಾಣಿಸುತ್ತದೆ. ಮತ್ತೆ ಸಮಯವನ್ನು ನೋಡಿ ಭೇಟಿ ಆಗುತ್ತೇನೆ, ಬರುತ್ತೇನೆ.
ಪಾಪಿ, ಒಂದು ಒಂಟಿ ಹೆಣ್ಣಿನ ಹೆದರಿಸಿ ಬೆದರಿಸಿ ಅವಳ ಜೊತೆಯಲ್ಲಿ ಚಕ್ಕಂದ ಮಾಡ್ತಾ ಇದೆಯಲ್ಲ. ಮುಂದೊಂದು ಸಲ ಈ ಗಂಗಾ ನಿನ್ನ ಭೇಟಿಯಾದಾಗ ಇವಳು ನಿನ್ನ ಪಾಲಿಗೆ ಮೃತ್ಯು ಕೂಪವಾಗುತ್ತಾಳೆ ಅನ್ನೋದನ್ನ ಮರಿಬೇಡ.
ಬಣ್ಣ ಬಣ್ಣದ ಮಾತುಗಳಿಂದ ಗಂಡನಿಗೆ ವಂಚಿಸಿ ಶ್ರೀಮಂತರ ತೋಳ್ತೆಕ್ಕೆಯಲ್ಲಿ ನವಿಲಿನಂತೆ ನರ್ತಿಸುವ ನೀನು ಹಾದರ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳುವ ಸೂಳೆಯೋ ಇಲ್ಲ ಪತಿರತೆ ಸೋಗಿನ ಗರತಿಯೋ?
ಹಾಗಾದ್ರೆ ಸೋಗನ್ನ ಹಾಕಿ ತಿರುಗುವ ನಾನು ಸೂಳೆಯೂ ಅಲ್ಲ, ಪತಿವ್ರತೆ ಸೋಗನ್ನ ಹಾಕಿಕೊಂಡು ಗಂಡನಿಗೆ ಮೋಸ ಮಾಡುವ ವಂಚಕಿಯೂ ನಾನಲ್ಲ. ಪತಿವ್ರತ ತನವನ್ನು ಕಾಪಾಡಿಕೊಳ್ಳೋದಕ್ಕೆ ಪರದಾಡುತ್ತಿರುವ ಪಾಪಿ ಹೆಣ್ಣು ನಾನು. ಮುತ್ತೈದೆ ತನಕ್ಕೋಸ್ಕರ ಪರದಾಡುತ್ತಿರುವ ಪಾಪಿ ಹೆಣ್ಣು.
ನಾನು.
ಮುತ್ತೈದೆತನ ಕೇಳ, ಮುತ್ತೈದೆತನವ ಮಹತ್ವ ತಿಳಿಯದ ಮತಿಗೇಡಿ ಹೆಣ್ಣೆ. ಮುತ್ತೈದಿ ಎಂದರೆ 5 ಮುತ್ತುಗಳನ್ನು ಕಾಪಾಡಿಕೊಂಡವಳೇ ಮುತ್ತೈದಿ. ಯಾವ ಪರ ಪುರುಷನ ಕಣ್ಣು ನಿನ್ನ ಮೇಲೆ ಬೀಳಬಾರದು ಎಂದು ಇವನ ಉರಿ ಗಣ್ಣಿನಂತಿರುವ ನಿನ್ನ ಹಣೆಯ ಮೇಲಿರುವ ಸಿಂಧೂರ ಒಂದು ಮುತ್ತು. ಯೌವನದ ವಯಸ್ಸಿಗೆ ಬಂದಾಗ ಮನಸ್ಸು ಜಾರಿ ಮತ್ತೊಬ್ಬನ ಬಯಸಬಾರದು ಎಂದು ಬಂಧಿಸಲ್ಪಟ್ಟ ನಿನ್ನ ಕಾಲಲ್ಲಿರುವ ಕಾಲುಂಗರ ಒಂದು ಮುತ್ತು. ಪತಿ ಸಂಸಾರದಲ್ಲಿ ಪತಿ ಸೇವೆ ಮಾಡಿ ಅದಕ್ಕೆ ವಿರುದ್ಧವಾಗಿ ನಡೆದರೆ ಆನೆಗೆ ಅಂಕುಶದಂತೆ ಗಂಡನ ಹಿಡಿತದಲ್ಲಿರುವ ನಿನ್ನ ಮೂಗಿನ ಮೇಲಿರುವ ಮೂಗುತಿನತ್ತೊಂದು ಮುತ್ತು. ನೀನು ಹೋಗುವ ದಾರಿಯಲ್ಲಿ ಯಾವ ಗಂಡಸಿನ ಕಣ್ಣು ನಿನ್ನ ಎದೆಯ ಮೇಲೆ ಬೀಳಬಾರದು ಎಂದು ಶಿವನ ಉರಿ ಗಣ್ಣಿನಂತಿರುವ ನಿನ್ನ ಎದೆಯ ಮೇಲಿರುವ ಮಾಂಗಲ್ಯ ಒಂದು ಮುತ್ತು. ಇನ್ನು ಹುಟ್ಟಿದ ಹೆಣ್ಣು ಸಾಯುವವರೆಗೂ ಶುಭ ಕಾರ್ಯದಲ್ಲಿ ಹೆಣ್ಣಿನ ಜೀವನ ಹಸಿರಾಗಿರಲಿ ಎಂದು ಸೂಚಿಸುವ ನಿನ್ನ ಕೈಯಲ್ಲಿರುವ ಹಸಿರು ಬಳೆ ಒಂದು ಮುತ್ತು. ಇವುಗಳ 5 ಮುತ್ತುಗಳನ್ನು ಕಾಪಾಡಿಕೊಂಡವಳೇ ಮುತ್ತೈದೆ. ಇವುಗಳನ್ನು ಗಾಳಿಗೆ ತೂರಿದ ನೀನು ಯಾವ ಮುತ್ತೈದೆ ಹೆಣ್ಣು?
ಹೌದು ಹೌದು ಹೌದು, ನಾನು ಮುತ್ತೈದೆ ಹೆಣ್ಣು, ನಾನು ಮುತ್ತೈದೆ ಹೆಣ್ಣು, ನಾನು ಮುತ್ತೈದೆ ಹೆಣ್ಣು ಎಂದು ಕೂಡ ಈ ನನ್ನ ಶೀಲವನ್ನ ಮಲಿನವನ್ನಾಗಿ ಮಾಡಿಕೊಳ್ಳದ ನಾನು ಶೀಲವಂತ ಹೆಣ್ಣು, ನಾನು ಶೀಲವಂತ ಹೆಣ್ಣು.
ಶೀಲವಂತ ಹೆಣ್ಣು. ಶೀಲದ ಅರ್ಥವೇ ಗೊತ್ತಿಲ್ಲದೆ ಮಾತನಾಡುವ ನಿಮ್ಮಂತ ಬಂಡ ಹೆಣ್ಣುಗಳೇ ತುಂಬಿಕೊಂಡಿರುವ ಈ ಸಮಾಜದಲ್ಲಿ ಕೇಳಿ ಹೆಣ್ಣೆ, ಶೀಲತನದ ಅರ್ಥವನ್ನು ಸತ್ಯ, ಧರ್ಮ, ನಿಷ್ಕಾಮ, ನಿಸ್ವಾರ್ಥ ಮತ್ತು ಶುದ್ಧ ಮನಸ್ಸು, ಈ ಪಂಚ ಗುಣಗಳನ್ನು ಕಾಪಾಡಿಕೊಂಡವಳೇ ಶೀಲವತಿ ಎಂದು ಹೇಳುತ್ತದೆ ಈ ನಮ್ಮ ಸಮಾಜ. ಅಂದಾಗ ತಾಳಿ ಇಲ್ಲದೆ ತಾಯಿಯಾಗುವ ಈ ನಿನ್ನ ಸಮಾಜದಲ್ಲಿ ನಿನ್ನಂತ ಹೆಣ್ಣುಗಳಿಗೆ ಹೇಗೆ ಬೇಕು ಶೀಲತನದ ಸಂಪ್ರದಾಯ?
ಸಾಕು ನಿಲ್ಸಿ. ಮಾತು ಮಾತಿಗೊಮ್ಮೆ ಶೀಲಗೆಟ್ಟವಳು ಶೀಲಗೆಟ್ಟವಳು ಎಂದು ಆ ನಿಮ್ಮ ನಾಲಿಗೆಯಿಂದ ನುಡಿಯದಿರಿ.
ನಾಲಿಗೆ. ಶಾಲೆ ಕಲಿಸುವ ಗುರುಗಳೇ ಮಕ್ಕಳ ಕೈಯಲ್ಲಿ ಮದ್ಯ ಬಾಟಲಿ ತೆಗೆದುಕೊಂಡು ಬಾ ಎಂದು ಹೇಳುವುದು ಈ ಕಲಿಯುಗದಲ್ಲಿ ಇದೆ ನಾಲಿಗೆ ತಾನೆ. ಇನ್ನು ಗಂಟೆ ಗಂಟೆಗಳ ತನಕ ನಿಂತು ಸುಳ್ಳು ಭರವಸೆಗಳನ್ನು ಬಡವರಿಗೆ ಕೊಡುವ ಬಂಡ ರಾಜಕಾರಣಿಗಳು ಮಾತನಾಡುವುದು ಇದೇ ನಾಲಿಗೆ ತಾನೆ. ಇನ್ನು ಯಾಕೆ 10 ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಹಿದ ತಂದೆ ತಾಯಿಗಳಿಗೆ ಸುಳ್ಳು ಹೇಳಿ ಪ್ರೀತಿ ಎಂಬ ಹುಚ್ಚು ನೆತ್ತಿಗೇರಿಸಿಕೊಂಡು ಓಡಿ ಹೋಗುವ ಚಾಂಡಾಲ ಮಕ್ಕಳು ಆಡುವುದು ಇದೇ ನಾಲಿಗೆ ತಾನೆ. ಅಂದಾಗ ನಾನಾಡುವ ನಾಲಿಗೆಯಲ್ಲಿ ತಪ್ಪೇನಿದೆ?
ದಯವಿಟ್ಟು ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನೋಡು, ಕಾಯಿರುವ ಮರಕ್ಕೆ ಕಲ್ಲನ್ನು ಎಸೆತಾರೆ, ಇನ್ನು ಯೌವನ ತುಂಬಿದ ಹೆಣ್ಣಿನ ಹಿಂದೆ ಈ ಕಾಮುಕರು ಬೀಳುತ್ತಾರೆ. ಆ ಸಾಹುಕಾರ ನೀನು ನನ್ನ ಜೊತೆಯಲ್ಲಿ ಹಾಡಿ ಕುಡಿಯದೇ ಇದ್ರೆ ನಿನ್ನ ಗಂಡನನ್ನ ಕೊಂದು ಬಿಡ್ತೀನಿ ಅಂತ ಹೆದರಿಸ. ಆ ಹೇಸಿಗೆ ಮೇಲೆ ಕಲ್ಲನ್ನು ಎಸೆದು ನನ್ನ ಮುಖಕ್ಕೆ ಮಸಿ ಬಳ್ಕೋಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಅವನ ಜೊತೆಯಲ್ಲಿ ಹಾಡಿ ಕುಡಿದೆ ಅಷ್ಟೆ.
ಹಾಗಾದರೆ ನಾನು ಮಾತನಾಡಿದ್ದು ತಪ್ಪಾಯ್ತೇನಮ್ಮ? ಲೇ ಜಯರಾಜ್, ಇದನ್ನು ನೋಡಿದರೆ ಗೊತ್ತಾಗುತ್ತದೆ ನೀನೊಬ್ಬ ಬಡವರ ಸಾವಿನ ಜೊತೆ ಸರಸವಾಡುವ ಲಪಂಗ ಅಂತ. ಲೇ ಮಗನೇ, ಕಾಡಿನಲ್ಲಿ ಬೀಸುವ ಬಿರುಗಾಳಿಗೆ ಮರಗಳ ರೆಂಬೆಗಳು ಒಂದಕ್ಕೊಂದು ತಿಕ್ಕಿ ಘರ್ಷಣೆಗೊಂಡು ಹತ್ತಿದ ಕಾಡ್ಗಿಚ್ಚಿನ ಬೆಂಕಿ ಇಡೀ ಕಾಡನ್ನೇ ಸುಡುತ್ತದೆ. ಬಟ್ ನನ್ನ ಹೃದಯದಲ್ಲಿ ಉರಿಯುತ್ತಿರುವ ಶೈಡಿನ ಕೆಂಡ ನಿನ್ನನ್ನು ಸರ್ವನಾಶ ಮಾಡುವವರೆಗೂ ಬಿಡುವುದಿಲ್ಲ ಮಗನೇ.
ಯಾಕಪ್ಪ ಒಮ್ಮಿಂದೊಮ್ಮೆಲೆ ಯಾಕ ರೀತಿ ಸುಮ್ಮನಾದೆ? ಆ ಜಯರಾಜ್ ಮತ್ತು ಆ ಪೃಥ್ವಿರಾಜ್ ನಿನ್ನನ್ನು ಕೂಡ ನನ್ನಂತೆ ಮೋಸದ ಬಲೆಯಲ್ಲಿ ಬಳಸಿಕೊಂಡ್ರಿ.
ಮೋಸ, ಮೋಸವೇ ಅವರ ಮನೆಯ ದೇವರಾಗಿದೆಯಮ್ಮ. ಮೋಸ ಮಾಡುವುದು ಅವರಿಗೇನು ಹೊಸದಲ್ಲ. ನೋಡಮ್ಮ, ಹಸಿರು ತುಂಬಿದ ಮರದಲ್ಲಿ ಸುಂದರವಾದ ಗೂಡು ಕಟ್ಟಿಕೊಂಡು ಎರಡು ಹಕ್ಕಿಗಳು ತನ್ನ 3 ಮರಿಗಳೊಂದಿಗೆ ಆ ಮರಕ್ಕೆ ರಾಜನಂತೆ ಧರ್ಮದಿಂದ ಬದುಕುತ್ತಿದ್ದವು. ಆದರೆ ಒಂದು ದಿನ ಇದನ್ನು ಸಹಿಸಿಕೊಳ್ಳಲಾಗದ ಒಂದು ಕೆಟ್ಟ ವಿಷ ಸರ್ಪ ಆ ಗೂಡಿಗೆ ನುಗ್ಗಿ ಆ ಜೋಡಿ ಹಕ್ಕಿ ಹಾಗೂ ಮರಿಗಳನ್ನು ಕೊಂದು ಬಿಟ್ಟಿತಮ್ಮ.
ಮೇಯಲಿಕ್ಕೆ ಹೋದ ಇನ್ನೊಂದು ಮರಿ ದೂರದಿಂದಲೇ ಅದನ್ನು ನೋಡಿ ಬಂದು ಬಿಡಿಸಲಕ್ಕಾಗದೆ, ನೋವನ್ನು ಮನಸ್ಸಿನಲ್ಲಿ ಅನುಭವಿಸಲಕ್ಕಾಗದೆ ಹೆದರಿ ಹಾರಿ ಹೋಯಿತಮ್ಮ, ಹೆದರಿ ಹಾರಿ ಹೋಯಿತು. ಈಗ ಹಾರಿ ಹೋದ ಹಕ್ಕಿ ರೆಕ್ಕೆ ಪುಕ್ಕ ಬಲಿತು ಆ ವಿಷ ಸರ್ಪ ಯಾವ ಹುತ್ತದಲ್ಲಿ ಅಡಗಿ ಕುಳಿತಿದ್ದರೂ ಕೊಕ್ಕರೆಯಿಂದ ಕೊಕ್ಕಿ ಮೇಲಕ್ಕೆ ತಂದು ಕುಕ್ಕಿ ಕುಕ್ಕಿ ಕೊಂದಬೇಕೆಂದು ಹಂಚು ಹಾಕಿ ಕಾಯುತ್ತಿದೆಯಮ್ಮ.
ನೋಡಪ್ಪ, ಆ ರೆಕ್ಕೆ ಪುಕ್ಕ ಬಲಿತ ಹಕ್ಕಿ ಯಾವುದು ಎಂದು ನನಗೆ ತಿಳಿದಿದೆ. ಈ ನಿನ್ನ ಎದೆಗೂಡಿನಲ್ಲಿ ಬೆಂಕಿಯ ಕೆಂಡವನ್ನೇ ಇಟ್ಟುಕೊಂಡು ಬದುಕುತ್ತಿದ್ದೆ. ಇನ್ನು ಈ ನಿನ್ನ ಕೆಲಸಕ್ಕೆ ಆ ನನ್ನ ತಾಯಿ ದುರ್ಗಾ ಪರಮೇಶ್ವರಿ ನಿನಗೆ ಜಯವನ್ನ ನೀಡಲಿ ಎಂದು ಆ ದೇವರಲ್ಲಿ ನಾನು ಬೇಡಿಕೊಳ್ತೇನೆ. ನಾನು ಬರ್ತೇನೆ.
ಹಾ, ಹೋಗಿ ಬಾರಮ್ಮ. ಲೇ ಜಯರಾಜ್, ಸಮಾಜವೆಂಬ ಸಾಗರದಲ್ಲಿ ಸಿಕ್ಕ ಸಿಕ್ಕ ಸಣ್ಣ ಮೀನುಗಳನ್ನು ತಿಂದು ಸರೋವರದಲ್ಲಿ ಮಹಾರಾಜನೆಂದು ಮೆರೆಯುತ್ತಿರುವೆಯಲ್ಲ. ನೆವರ್! ಅದೆಂದಿಗೂ ಸಾಧ್ಯವಿಲ್ಲ. ಯಾಕೆಂದರೆ ನೀನು ಹೋಗುತ್ತಿರುವ ಹೆಜ್ಜೆಯ ಗುರುತನ್ನು ಗುರುತಿಸಿ ಬೆತ್ತನಾಗಿ ಬಂದು ಬಲೆಯನ್ನು ಹಾಕಿ ಹಿಡಿದು ತಂದು ಇದೇ ಸಮಾಜದ ಮುಂದೆ ಕಡಿದು ಕಾಟ ಹಚ್ಚಿ ಊಟ ಮಾಡಿಸುವವರಿಗೂ ಸಮಾಧಾನವೇ ಇಲ್ಲ.
ಶೀಲಾ, ಯಾಕೆ ಇಷ್ಟು ಅರ್ಜೆಂಟ್ ಆಗಿ ಫೋನ್ ಮಾಡಿ ಬರ್ಲಿಕ್ಕೆ ಹೇಳಿದೆಯಲ್ಲ, ಏನು ವಿಷಯ?
ವಿಷಯವಿದ್ದುದಕ್ಕೆ ಅಲ್ವಾ ಪೃಥ್ವಿರಾಜ್ ನಿನಗೆ ಬರಲು ಹೇಳಿ ಕಳಿಸಿದ್ದು.
ಏನು ಅಂತ ವಿಷಯ ಕೇಳಬಹುದಾ?
ಮನೆಯಲ್ಲಿ ಯಾರು ಇರ್ಲಿಲ್ಲ, ಯಾಕೋ ಏನು ಈ ನನ್ನ ಪ್ರಿಯತಮನ ಜೊತೆಲಿ ಹಾಡಬೇಕು ಅಂತ ಈ ನನ್ನ ಮನಸ್ಸು ಹಂಬಲಿಸಿದ್ದು ತಪ್ಪಾಯ್ತೇನು?
ತಪ್ಪು ಅಂತ ಯಾರು ಹೇಳಿದರು ನನ್ನ ಚಿನ್ನ?
ಹಾಗಾದ್ರೆ ಮನಸ್ಸಿನಲ್ಲಿ ಆಸೆಯನ್ನ ಇಟ್ಕೊಂಡು ಮೀಸೆಯನ್ನು ಏಕೆ ತಿರುಗುವಿ ನನ್ನ ರಾಜ?
ಶೀಲಾ, ಹೆಣ್ಣಿನ ಜೊತೆಯ ಸರಸಕ್ಕಿಂತ ಬೇರೆ ಸುಖವಿಲ್ಲವೆಂದು ಬಲ್ಲವರು ಹೇಳಿದ್ದಾರೆ. ಆ ಸುಖಕ್ಕೆ ತಾನೇ ಅಲ್ಲಿಂದ ಓಡಿ ಬಂದಿರುವುದು ನನ್ನ ರಾಣಿ.
ಆ ಸ್ವರ್ಗ ಸುಖವನ್ನ ಅನುಭವಿಸೋದ್ರಲ್ಲಿ ನೀನು ಮಹಾರಸಿಕನೆನ್ನುವುದು ನನಗೆ ಬಹಳ ಚೆನ್ನಾಗಿ ಗೊತ್ತು.
ಶೀಲಾ, ಹಾಗಾದರೆ ಈ ನಲ್ಲನನ್ನು ಮೆಲ್ಲನೆ ಬಿಗಿದಪ್ಪಿ ಮುದ್ದಾಡುವ ನನ್ನ ಚಿನ್ನ.
ಆದಷ್ಟು ಬೇಗ ನಿಮ್ಮನ್ನ ಬಿಗಿದಪ್ಪಲು ಈ ನನ್ನ ಮನಸ್ಸು ಹುಚ್ಚಿಯಂತೆ ಆತುರಿಯುತ್ತಿದೆ ಗೊತ್ತಾ?
ಆ ತುರಿಯುವ ಜೀವಕ್ಕೆ ಸುರಿಸು ಒಂದು ಸುಮಧುರ ಗಾನ.
I love you, I love you. I love you. I love you. ಬೆಳ್ಳಿ ಚುಕ್ಕಿಯ ಚೆಲುವೆ, ಬೈಬಾರೆ ನನ್ನೊಲವೇ, ಪ್ರೀತಿಯ ಪಿದ ಮನವೇ, ಸುಖ ನೀಡುವ ಚೆಲುವೆ. ಬೆಳ್ಳಿ ಚುಕ್ಕಿಯ ಚೆಲುವೆ, ಬೈಬಾರೆ ನನ್ನೊಲವೇ, ಪ್ರೀತಿಯ ಪಿದ ಮನವೇ, ಸುಖ ನೀಡುವ ಚೆಲುವೆ. ಗಗನಂತಾರೆ ಬಲಿದು ಬಾರೆ, ಗಗನಂತಾರೆ ಬಲಿದು ಬಾರೆ, ನೆಟ್ಟಗಿ ನಲ್ಲ. ಬೆಳ್ಳಿ ಚುಕ್ಕಿಯ ಚೆಲುವೆ, ಬೈಬಾರೆ ನನ್ನೊಲವೇ, ಪ್ರೀತಿಯ ಪಿದ ಮನವೇ, ಸುಖ ನೀಡುವ ಚೆಲುವೆ.
ಅಬ್ಬಬ್ಬ, ನನ್ನ ಮನಸ್ಸು ಈಗ ಹಗುರವಾಯಿತು.
ಹಗುರವಾಯಿತೆಂದು ಕನಸು ಕಾಣಬೇಡ ಶೀಲಾ, ಬಯಸಿದ್ದು ಸಿಗುವ ತನಕ.
ಅಂದರೆ?
ಹೌದು ಶೀಲಾ, ನಮ್ಮಿಬ್ಬರ ಜೀವನ ಸುಖಮಯವಾಗಬೇಕೆಂದ್ರೆ ಜೀವನಕ್ಕೆ ಒಂದು ನೆಲೆ ಬೇಕಲ್ಲವೇ?
ಆ ನೆಲೆಗೋಸ್ಕರ ನಾನೀಗ ಏನು ಮಾಡ್ಬೇಕು?
ಏನೂ ಇಲ್ಲ ಶೀಲಾ, ನಿನ್ನಣ್ಣ ಕಟ್ಟುತ್ತಿರುವ ಫ್ಯಾಕ್ಟರಿಗೆ ನಾನೇ MD. But ನಿನ್ನ ಗಂಡನ ಕೈಯಲ್ಲಿರುವ ಆ 3 ಎಕರೆ ಜಮೀನಿನಿಂದ ನಿಂತಿರುವುದು ನಿನಗೂ ಗೊತ್ತಲ್ಲವೇ? ಆ ಜಮೀನು ಸಿಕ್ಕರೆ ಫ್ಯಾಕ್ಟರಿ ಕೆಲಸ ಶುರುವಾಗುತ್ತದೆ. ಆವಾಗ ನೀನು ನಿನ್ನ ಗಂಡನನ್ನು ಬಿಟ್ಟು ನನ್ನ ಜೊತೆ ಹಾಯಾಗಿರಬಹುದು. ಏನಂತೀಯ?
ಅದಕ್ಕಾಗಿ ನಾನೇನ್ ಮಾಡ್ಬೇಕು ಅಂತ ಈಗ್ಲಾದ್ರೂ ಹೇಳಿ.
ಹೇಗಾದರೂ ಮಾಡಿ ಆ 3 ಎಕರೆ ಆಸ್ತಿಯನ್ನು ಬಳಸಿಕೊಳ್ಳಬೇಕು.
ಅದಕ್ಕೇಕೆ ಚಿಂತೆ ಮಾಡ್ತಾ ಇದ್ದಾರೆ? ಈಗಾಗ್ಲೇ ಆ ಶಂಕರನ ಮನಸ್ಥಿತಿ ತೆರೆದ ಕೆರೆಯಂತಾಗಿದೆ. ಹೇಗಾದ್ರೂ ಬಣ್ಣದ ಮಾತುಗಳನ್ನಾಡಿ ಆದಷ್ಟು ಬೇಗ ಅವನ ಕೈಯಿಂದ ಆ ಆಸ್ತಿಯನ್ನ ಬರ್ಸ್ಕೊಂಡ್ರೆ ಆಯ್ತು.
<laughs> ಅದೇನು ಮಾಡುತ್ತೀಯೋ ಗೊತ್ತಿಲ್ಲ ಶೀಲಾ, ಒಟ್ಟಿನಲ್ಲಿ ಶಂಕರನ ಆಸ್ತಿ ನಮ್ಮ ಕೈ ಸೇರಬೇಕು ಅಷ್ಟೇ. ಅಂದಾಗಲೇ ನಾವಿಬ್ಬರು ಸ್ವಚ್ಛಂದವಾಗಿ ಬದುಕಲು ಸಾಧ್ಯ.
ಹೌದು ಪೃಥ್ವಿರಾಜ್, ಈ ಜಗತ್ತಿನಲ್ಲಿ ಒಂದು ಪ್ರಾಣಿ ಬದುಕಬೇಕು ಅನ್ನೋದಾದ್ರೆ ಮತ್ತೊಂದು ಪ್ರಾಣಿಯ ಪ್ರಾಣವನ್ನ ಬಲಿ ಕೊಡಲೇಬೇಕಲ್ವೇನು?
ಅಂದಾಗಲೇ ನಾವಿಬ್ಬರು ಹಾಯಾಗಿ ಸ್ವಚ್ಛಂದವಾಗಿ ಬದುಕಲು ಸಾಧ್ಯ ಶೀಲಾ.
ಓಕೆ ಡಾರ್ಲಿಂಗ್, ನಿನ್ನ ಮಾತಿನಂತೆಯಾಗಿ ಆದಷ್ಟು ಬೇಗ ಈ ಕೆಲಸವನ್ನ ನಾನು ಮಾಡ ಮುಗಿಸ್ತೇನೆ.
ಹಾಗಾದರೆ ಶೀಲಾ, ಇವತ್ತೇ ಒಳ್ಳೆಯ ಸಮಯ. ಶಂಕರನಿಂದ ಹೇಗಾದರೂ ಆಸ್ತಿ ವಶಪಡಿಸಿಕೊಂಡರೆ ಈ ಊರಿಗೆ ನೀನೇ ರಾಣಿ, ನಾನೇ ರಾಜ. ನಡೆಸಿಲ್ಲ, ಹೋಗೋಣ.